ಇಂದು ವಿಶ್ವ ಪರಿಸರ ದಿನ. ಆದ್ದರಿಂದ ನಾನು ಈ ದಿನ ನಮ್ಮ ರಾಜ್ಯದ ಪ್ರಸಿದ್ಧ ಪರಿಸರವಾದಿ ಮಹಿಳೆಯರ ಕಥೆಯೊಂದಿಗೆ ಬಂದಿದ್ದೇನೆ. ಸಾಲು ಮರದ ತಿಮ್ಮಕ್ಕ ಮತ್ತು ತುಳಸಿಗೌಡ ಹಾಲಕ್ಕಿ ಇವರಿಬ್ಬರ ಕೊಡುಗೆ ನಮ್ಮಲ್ಲೂ ಸಹ ಪರಿಸರ ಪ್ರಜ್ಞೆಯನ್ನು ಮೂಡಿಸಲಿ ಎಂಬುದು ನನ್ನ ಆಶಯ. ತಿಮ್ಮಕ್ಕ ಕರ್ನಾಟಕದ ಸಣ್ಣದೊಂದು ಬಡ ಕುಟುಂಬದಲ್ಲಿ ಜನಿಸಿದ ಹೆಣ್ಣುಮಗಳು. ಆಕೆ ಸಣ್ಣವಳಿದ್ದಾಗಲೇ ಶಾಲೆ ಬಿಟ್ಟು ತನ್ನ ತಂದೆ ತಾಯಿಯೊಂದಿಗೆ ಕೃಷಿ ಕೆಲಸಕ್ಕೆ ಇಳಿಯಬೇಕಾಯಿತು. ಅವಳಿಗೆ ಪ್ರಕೃತಿಯ ಮೇಲೆ ಅಗಾಧ ಪ್ರೇಮ. ಆದ್ದರಿಂದಲೇ ಆಕೆ ಬಹಳಷ್ಟು ಸಮಯ ಸುತ್ತಮುತ್ತಲಿನ ನೆಲ ಮತ್ತು ಕಾಡುಗಳಲ್ಲಿ ಹೆಚ್ಚಾಗಿ ಕಳೆಯುತ್ತಿದ್ದಳು. ಒಮ್ಮೆ ಆಕೆ ಮತ್ತು ಅವಳ ಗಂಡ ಬಿಕ್ಕಲು ಚಿಕ್ಕಯ್ಯ ತಮ್ಮ ಊರಿನ ದಾರಿಯೊಂದರಲ್ಲಿ ಹೋಗುವಾಗ ಅಲ್ಲಿ ನೆರಳಿಗಾಗಿ ಒಂದು ಮರವೂ ಇಲ್ಲದಿದ್ದನ್ನು ಗಮನಿಸಿದರು. ಮಕ್ಕಳಿಲ್ಲದ ಕಾರಣ ಗಿಡಮರಗಳನ್ನು ನೆಟ್ಟು ಅದನ್ನೇ ಪೋಷಿಸುವ ನಿರ್ಧಾರ ತೆಗೆದುಕೊಂಡರು. ಅವರಿಬ್ಬರೂ ತಮ್ಮ ಹುಳಿಕಲ್ಗೆ ಹೋಗುವ ದಾರಿಯಲ್ಲಿ ಆಲದ ಮರ ಮತ್ತು ಹುಣಸೆ ಮರಗಳನ್ನು ನೆಟ್ಟು ನೀರುಣಿಸಿ ಪೋಷಣೆ ಮಾಡಿದರು. ಅವರೊಂದಿಗೆ ಇತರ ಗ್ರಾಮಸ್ಥರೂ ಸಹ ಸೇರಿಕೊಂಡರು. ಹೀಗೆ ತಿಮ್ಮಕ್ಕ ಮತ್ತು ಆಕೆಯ ಯಜಮಾನರು ಕಡೂರಿನ ಬಳಿಯ ಆ ರಸ್ತೆಯಲ್ಲಿ ಸುಮಾರು 5 ಕಿಲೋಮೀಟರ್ ಅಂತರದಲ್ಲಿ 8,000 ಮರಗಳನ್ನು ನೆಟ್ಟರು. ಇದರಿಂದ ಅಲ್ಲಿನ ನೆಲ ಹಸಿರಾಗಿದ್ದಷ್ಟೇ ಅಲ್ಲ, ಅಲ್ಲಿನ ಮಣ್ಣಿನ ಸವೆತ ನಿಂತು ಕಾಡಿನಂತಾಯಿತು. ಆಕೆಯ ಶ್ರಮ ಯಾರ ಗಮನಕ್ಕೂ ಬರಲಿಲ್ಲ ಅಂದುಕೊಂಡ್ರಾ? ಇಲ್ಲ. ತಿಮ್ಮಕ್ಕನ ಕೆಲಸವನ್ನು ಗುರುತಿಸಿ ಹಲವಾರು ಪ್ರಶಸ್ತಿಗಳನ್ನು ಆಕೆಗೆ ಕೊಡಲಾಯಿತು. ವೃಕ್ಷಮಾತೆ ಎಂದು ಆಕೆಯನ್ನು ಕರೆದರು. ತಿಮ್ಮಕ್ಕ ಸಾಲುಮರದ ತಿಮ್ಮಕ್ಕ ಎನಿಸಿಕೊಂಡಳು. 1910ರಲ್ಲಿ ಜನಿಸಿದ ಈಕೆಗೆ ಈಗ 114 ವರ್ಷ ವಯಸ್ಸು. 10,000ಕ್ಕೂ ಹೆಚ್ಚು ಮರಗಳನ್ನು ಬೆಳೆಸಿ ಪೋಷಿಸಿ ಪರಿಸರಕ್ಕಾಗಿ ಶ್ರಮಿಸಿದ ಈಕೆಯ ಕೊಡುಗೆಯನ್ನು ಗುರುತಿಸಿ 2019ರಲ್ಲಿ ತಿಮ್ಮಕ್ಕನನ್ನು ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯಿಂದ ಗೌರವಿಸಿತು. ಕರ್ನಾಟಕದಿಂದ ಪರಿಸರಕ್ಕಾಗಿ ಶ್ರಮಿಸಿದ ಇನ್ನೊಬ್ಬ ಮಹಿಳೆ ತುಳಸಿಗೌಡ ಹಾಲಕ್ಕಿ. ಕಾಡಿನ ವಿಶ್ವಕೋಶ, ಮರಗಳ ದೇವತೆ ಎಂದು ಕರೆಸಿಕೊಂಡ ಆಕೆಯ ಜನನ 1944ರಲ್ಲಿ ಹೊನ್ನಳ್ಳಿಯ ಹಾಲಕ್ಕಿ ಬುಡಕಟ್ಟು ಜನಾಂಗದ ಕುಟುಂಬದಲ್ಲಿ ಆಯಿತು. ನಾರಾಯಣ ಮತ್ತು ನೀಲಿ ದಂಪತಿಗಳಿಗೆ ಜನಿಸಿದ ಈಕೆಗೆ ಪವಿತ್ರ ತುಳಸಿ ಗಿಡದ ಹೆಸರನ್ನು ಕೊಡಲಾಯಿತು. ಆಕೆಗೆ 12 ವರ್ಷ ವಯಸ್ಸಿನಲ್ಲೇ ಪರಿಸರದ ಬಗ್ಗೆ ಕಾಳಜಿ ಮೂಡಿ ಅಲ್ಲಿನ ಗಿಡಮೂಲಿಕೆಗಳು, ವಿಶೇಷ ತಳಿಗಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಿದಳು. 60 ವರ್ಷಗಳಲ್ಲಿ 30,000ಕ್ಕೂ ಹೆಚ್ಚು ಗಿಡಗಳನ್ನು ಬೆಳೆಸಿ ಅರಣ್ಯ ಇಲಾಖೆಯ ಸಸ್ಯಕ್ಷೇತ್ರಗಳನ್ನು ಪೋಷಿಸಿದ ಹೆಮ್ಮೆಯ ಕೊಡುಗೆ ಈಕೆಯದು. ಗಿಡಗಳ ಪೋಷಣೆಯಷ್ಟೇ ಅಲ್ಲ, ಈಕೆಗೆ ಅನೇಕ ತಳಿಗಳು, ಗಿಡಮೂಲಿಕೆಗಳು, ಅದನ್ನು ಬೆಳೆಸುವ ವಿಧಾನ, ಬಳಕೆ ಇವೆಲ್ಲದರ ಬಗ್ಗೆ ಅರಿವಿತ್ತು. ಆದ್ದರಿಂದಲೇ ಈಕೆಯನ್ನು ಅರಣ್ಯ ಇಲಾಖೆ ನೇಮಿಸುವುದಷ್ಟೇ ಅಲ್ಲದೆ ನಿವೃತ್ತಿಯ ನಂತರವೂ ಆಕೆಗೆ ಇಲಾಖೆಗೆ ಕೆಲಸ ಮಾಡುವ ಅವಕಾಶ ನೀಡಿದರು.
ಧಾರವಾಡದ ಕೃಷಿ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಪದವಿಯನ್ನು ಸೇರಿದಂತೆ ಅನೇಕ ಪ್ರಶಸ್ತಿಗಳು ಈಕೆಯ ಪಾಲಾದವು. ಕೇವಲ ಆಸಕ್ತಿ, ಹುಮ್ಮಸ್ಸು ಮತ್ತು ಪರಿಶ್ರಮ ಪರಿಸರದ ಸಂರಕ್ಷಣೆಯತ್ತ ಗಣನೀಯ ಕೊಡುಗೆಯ ಹಾದಿಯಾಯಿತು. ಈಕೆಯ ಜೀವನ ಮುಂಬರುವ ಪೀಳಿಗೆಗಳಿಗೆ ಪರಿಸರ ಪ್ರಜ್ಞೆ, ವನ ಸಂರಕ್ಷಣೆ, ನೈಸರ್ಗಿಕ ಸಂಪನ್ಮೂಲಗಳ ಸದುಪಯೋಗದೊಂದಿಗೆ ಸರಳ ಹಾಗೂ ಸಮರ್ಥನೀಯ ಜೀವನದ ನಿದರ್ಶನವಾಗಿದೆ. 2021ರಲ್ಲಿ ಈಕೆಗೂ ಸಹ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯಿಂದ ಗೌರವಿಸಿತು. ನಮ್ಮ ನಾಡಿನ ಹೆಮ್ಮೆಯ ಪರಿಸರವಾದಿ ಮಹಿಳೆಯರ ಕೊಡುಗೆಯನ್ನು ಸ್ಮರಿಸುತ್ತಾ ಎಲ್ಲರಿಗೂ ವಿಶ್ವ ಪರಿಸರ ದಿನದ ಅಭಿನಂದನೆಗಳನ್ನು ಕೋರುತ್ತೇನೆ. ನನ್ನ ಕಥೆಗಳು, ಅನಿಸಿಕೆಗಳು, ವಿಚಾರಗಳು ಹಾಗೂ ಅನುಭವಗಳ ಹಂಚಿಕೆಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.